ನಮ್ಮದು ಶಿರೂರು ಮಠ. ಇದರ ಹಿಂದಿನ ಹೆಸರು ವಾಮನತೀರ್ಥ ಸಂಸ್ಥಾನ ಅಂತ. ಮಧ್ವಾಚಾರ್ಯರ ಎಂಟು ನೇರ ಶಿಷ್ಯರಿರ್ತಾರೆ, ಒಂಬತ್ತು ಒಟ್ಟಿಗೆ. ಒಬ್ರು ಪದ್ಮನಾಭ ತೀರ್ಥರು ಅಂತ ಅವರು ಘಟ್ಟದ ಮೇಲೆ ಹೋಗ್ತಾರೆ. ಇನ್ನು ಮಿಕ್ಕಿದ ಎಂಟು ಶಿಷ್ಯರು ಕೃಷ್ಣ ಮಠದಲ್ಲಿ ಕೃಷ್ಣನ ಪೂಜೆಗೆ ಅಂತ ಇರ್ತಾರೆ. ಅದರಲ್ಲಿ ಒಂದು ವಾಮನ ತೀರ್ಥರು ಅಂತ, ಇವರು ನಮ್ಮ ಮಠದ ಮೂಲ ಪುರುಷರು. ಹಾಗೆ ಹಿಂದೆ ಇವರ ಹೆಸರೇ ನಮ್ಮ ಮಠದ ಹೆಸರಾಗಿರ್ತದೆ. ಮುಂಚೆ ಕೃಷ್ಣ ಮಠದ ಎಂಟು ಕೃಷ್ಣ ಮಠದಲ್ಲಿ ಎಂಟು ರೂಮಲ್ಲಿ ಎಂಟು ಜನರಿರು. ನಂತರ ಮಧ್ವಾಚಾರ್ಯರ ವಾದಿರಾಜರ ಕಾಲದಲ್ಲಿ ಪರ್ಯಾಯ ಸಂದರ್ಭ ವಿಸ್ತರಣೆ ಮಾಡಿದ್ರು ಅವರು. ಎರಡು ತಿಂಗಳಿದ್ದದ್ದನ್ನು ಎರಡು ವರ್ಷ ಮಾಡಿದ್ರು. ಆಗ ಎಲ್ರಿಗೆ ಬೇರೆ ಬೇರೆ ಊರಿಗೆ ಹೋಗ್ಲಿಕ್ಕೆ ಅವಕಾಶ ಕೊಟ್ರು. ಆಗ ಒಬ್ಬೊಬ್ರು ಒಂದೊಂದು ಊರಿಗೆ ಹೋಗಿ ಅಲ್ಲಿ ಅಲ್ಲಿ ಪ್ರಸಿದ್ಧಿ ಪಡೆದ್ರು. ಆ ಊರಿನ ಹೆಸರು ಮತ್ತೆ ಆ ಮಠಕ್ಕೆ ಬಂತು. ಹಾಗೆ ನಮ್ಮ ಮಠದ್ದು ಶಿರೂರು ಮಠ ಅಂತ. ಅಂದ್ರೆ ಶಿರೂರು ಅಂತ ಹಿರಿಯಡ್ಕದ ಹತ್ರ ಒಂದು ಗ್ರಾಮ, ಅಲ್ಲಿ ಪ್ರಸಿದ್ಧಿ ಹೆಚ್ಚು ಬಂತು. ಅಂದ್ರೆ ಇತಿಹಾಸ ಏನಂತ ಕೇಳಿದ್ರೆ ಲಕ್ಷ್ಮೀ ರಮಣ ತೀರ್ಥರು ಅಂತ. ಇವರು ಹೀಗೇನೆ ಸಂಚಾರ ಹೋಗ್ತಿರುವಾಗ ಅವರಿಗೊಂದು ಹುಲಿ ಮತ್ತೆ ದನ ಒಟ್ಟಿಗೆ ಆಟ ಆಡ್ತಿರ್ತು ಕಾಣ್ ಕಾಣ್ತದೆ. ಅವ್ರಿಗೆ ಆಶ್ಚರ್ಯ ಆಗ್ತದೆ, ಇದು ಹೇಗೆ ಸಾಧ್ಯನೇ ಇಲ್ಲ, ಇದು ವೈರಿ ಸ್ವಭಾವ, ಇದು ಒಟ್ಟಿಗೆ ಹೇಗೆ ಇರ್ಲಿಕ್ಕೆ ಸಾಧ್ಯ, ಹಾಗಾದ್ರೆ ಏನೋ ಶಕ್ತಿ ಉಂಟು ಅಂತ. ಆಚೀಚೆಲ್ಲ ಹುಡುಕಿದಾಗ ಪ್ರಾಣದೇವರು ಸಿಕ್ಕಿದ್ರು. ಮತ್ತೆ ಅದ್ರ ಏನಂತ ಕೇಳಿದ್ರೆ ಅದು ಜಾಬಾಲಿ ಋಷಿಗಳು ಪ್ರತಿಷ್ಠೆ ಮಾಡಿದ ಪ್ರಾಣದೇವರು ರಾಮಾಯಣ ಕಾಲದಲ್ಲಿ. ಹಾಗೆ ತುಂಬಾ ಜಾಗೃತ ಸನ್ನಿಧಾನ. ಅದಕ್ಕೆ ಅವರು ಅಲ್ಲಿ ಮಠ ಕಟ್ಟಬೇಕು ಅಂತ ಅಲ್ಲಿಯ ರಾಜನ ಹತ್ರ ಹೋಗ್ತಾರೆ, ಬಾರ್ಕೂರು ಸಂಸ್ಥಾನ. ಆಗ ಆ ರಾಜ ದಿವಾನರ ಹತ್ರ ಕಳಿಸ್ತಾನೆ. ಈ ದಿವಾನರು ಯಾರು ಅಂತ ಕೇಳಿದ್ರೆ ಇದೇ ಲಕ್ಷ್ಮೀರಮಣ ತೀರ್ಥರ ಬಾಲ್ಯದ ಗೆಳೆಯ. ಅವರು ಚಿಕ್ಕ ಇರುವಾಗ ಇಬ್ರು ಆಟ ಆಡ್ತಾ ಆಟ ಆಡ್ತಾ ಸಾಕಾಗ್ತ ಅವರಿಗೆ ಸುಸ್ತಾಗ್ತದೆ, ಸುಸ್ತಾಗಿ ಮಲಗಿರ್ತಾರೆ. ಆಗ ಒಂದು ನಾಗ ಬಂದು ಅವರಿಗೆ ಆಶ್ರಯ ಕೊಡ್ತದೆ. ಇದನ್ನು ಊರಿನವರೆಲ್ಲ ನೋಡಿ ಇವರಿಗೆಲ್ಲ ಆಶ್ಚರ್ಯ ಆಗ್ತದೆ, ಊರಿನವರಿಗೆಲ್ಲ, ಇದೇ ಹೇಗೆ ಹಾವು ಏನ್ ಮಾಡ್ತಿಲ್ಲ ಅಲ್ಲ ಅಂತ. ಮತ್ತೆ ಆ ಇಬ್ಬರ ಆ ಹುಡುಗರ ಜಾತಕ ಹೋಗಿ ನೋಡುವಾಗ ಹೇಳ್ತಾರೆ, ಒಬ್ರು ಸನ್ಯಾಸಿ ಆಗ್ತಾರೆ, ಇನ್ನೊಬ್ರು ರಾಜನಾಗ್ತಾನೆ ಅಂತ. ಇವರು ಮಕ್ಕಳೆಲ್ಲ ಒಟ್ಟಿಗೆ ಒಪ್ಪಂದ ಮಾಡ್ಕೊಳ್ತಾರೆ. ಈಗ ನೋಡಿ, ನೀನ್ ರಾಜ ಆಗ್ತೀಯಲ್ಲ, ನಾನ್ ನೀನ್ ಹೀಗಾದ್ರೆ ನಂಗೆ ಇದೆಲ್ಲ ಕೊಡ್ಬೇಕು ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಕೊಳ್ತಾರೆ. ಸರಿಯಾಗಿ ಈ ಸಂದರ್ಭ ಬಂತು. ಆಗ ಹೇಳ್ತಾರೆ, ಆ ಹಿಂದೆ ಹೇಳಿದ ನೆನಪುಂಟಲ್ಲ ಅಂತೆಲ್ಲ ಹೇಳಿ ಸರಿ ಅಂತ ಹೇಳ್ತಾರೆ, ಜಾಗ ಕೊಡುವ ಅಂತ ಆಗ್ತದೆ. ಮತ್ತೆ ಹೇಳ್ತಾರೆ, ನದಿಯಿಂದ ನಡ್ಕೊಂಡು ಹೋಗ್ತಾ ಇರು, ನಡ್ಕೊಂಡು ಹೋಗ್ತಾ ಇರಿ, ನಿಮ್ಗೆ ಎಲ್ಲಿ ತನಕ ಸುಸ್ತಾಗ್ತದೆ ಅಲ್ಲಿ ತನಕ ಹೋಗಿ, ನೀವೆಲ್ಲಿ ಸುಸ್ತಾಗಿ ಕುತ್ಕೊಳ್ತೀರಲ್ಲ ಅಲ್ಲಿ ತನಕ ಇಡೀ ಜಾಗ ನಿಮ್ಗೆ ಕೊಡ್ತೇವೆ ಅಂತ. ನಂತರ ನದಿಯಿಂದ ಸುಸ್ ನದಿಯಿಂದ ಶುರು ಮಾಡಿ ಹೋಗ್ತಾ ಬಂದ್ರು, ನಡ್ಕೊಂಡು ಬಂದ್ರು. ಮೂರು ಗ್ರಾಮ ನಂತರ ಅವರಿಗೆ ಸುಸ್ತಾಗಿ ಕುತ್ಕೊಂಡ್ರು. ಹಾಗೆ ಮೂರು ಗ್ರಾಮ ಶಿರೂರು ಮಠಕ್ಕೆ ಅಂತ ದಾನ ಕೊಟ್ರು. ಮತ್ತೆ ನಂತರ ಅವರ ಅಜ್ಜಿ ಮನೆ ಸಾಂತ್ಯಾರು ಅಂತ, ಅಲ್ಲಿ ಒಂದು ಮಠ ಉಂಟು ನಮ್ಮದೀಗ. ಅದು ಇತ್ತೀಚೆಗೆ ನಮ್ಮ ಆಶ್ರಮ ಆಗ್ಲಿಕ್ಕಿಂತ ಮುಂಚೆ ಸೋದೆ ಸ್ವಾಮಿಗಳ ನೇತೃತ್ವದಲ್ಲಿ ಅದು ಜೀರ್ಣೋದ್ಧಾರ ಆಯಿತು. ಅದು ಹೀಗೇನೆ ಎಲ್ಲ ಬಿದ್ದು ಹೋಗಿತ್ತು, ಜೀರ್ಣಾವಸ್ಥೆಯಲ್ಲಿತ್ತು. ಅಲ್ಲಿಯೂ ಒಂದು ಪ್ರಾಣದೇವರು, ಮೂಲ ಶಿರೂರಲ್ಲಿ ಯಾವ ಪ್ರಾಣದೇವರಿದ್ದಾರೆ ಅದರ ಸೇಮ್ ಡಿಟ್ಟು ಒಂದು ಚಿಕ್ಕ ರೂಪ ಅಲ್ಲಿರುವುದು ಆ ಸಾಂತ್ಯಾರ ಮಠದಲ್ಲಿ. ಅದು ಅವರ ಅಜ್ಜಿ ಮನೆ ಅಂತ ಆ ದಿವಾನರ. ಹಾಗೆ ಅದು ಮಠಕ್ಕೆ ಕೊಟ್ಟರು. ಮತ್ತೆ ಅದರ ಪಕ್ಕದಲ್ಲಿ ಒಂದು ದೇವಸ್ಥಾನ, ಅವರ ಮನೆತನದ ಮನೆತನದ ಪೂಜೆ ಮಾಡ್ತಾ ಬಂದಂತಹ ಒಂದು ಶಿವ ದೇವಸ್ಥಾನ, ಇದನ್ನೆಲ್ಲ ಮಠಕ್ಕೆ ಮತ್ತೆ ಕೊಟ್ರು ಅಂತ. ಹಾಗೆ ಅಲ್ಲಿಂದ ಮತ್ತೆ ಶಿರೂರು ಮಠ ಅಂತ ಮಠಕ್ಕೆ ಹೆಸರು ಬಂತು. ಆದ್ರೆ ಇದೇ ನಮ್ಮ ಮೊದಲ ಮಠ ಅಲ್ಲ, ಇದಕ್ಕಿಂತ ಹಿಂದೆ ಒಂದು ಪಾಪೂಜೆ ಅಂತ ಊರು. ಅಲ್ಲಿ ಏನಂತ ಕೇಳಿದ್ರೆ ಇವರ ಪರಮಗುರು ಪರಮಗುರುಗಳು ಯಾರು? ಲಕ್ಷ್ಮೀ ರಮಣ ತೀರ್ಥರು, ಶಿರೂರು ಕಟ್ಟಿದವರ ಪರಮಗುರು ಪರಮಗುರುಗಳು ಲಕ್ಷ್ಮೀಪತಿ ತೀರ್ಥರು ಅಂತ. ಇವರು ಹೀಗೇನೆ ಆ ಹಿರಿಯಡ್ಕ ಭಾಗ ಸಂಚಾರ ಹೋಗ್ತಿರುವಾಗ ಅವರಿಗೆ ಸ್ವಪ್ನ ಬೀಳ್ತದೆ, ಒಂದು ಗೋಪಾಲಕೃಷ್ಣ ದೇವರು ಹುತ್ತದಲ್ಲಿದ್ದಾರೆ, ಆ ಗೋಪಾಲಕೃಷ್ಣ ದೇವರು, ಅದನ್ನು ತೆಗಿಬೇಕು ಅಂತ ಅವರಿಗೆ ಸ್ವಪ್ನ ಬೀಳ್ತದೆ. ಸರಿ, ಇಂತ ಎಲ್ಲಿ ಅಂತ ಹುಡುಕ್ತಾ ಹೋಗ್ತಾರೆ. ಹೋಗ್ತಾ ಹೋಗ್ತಾ ಅವರಿಗೆ ಪಾಪು ಪಾಪು ಅಂತ ಸೂಚನೆ ಆಗ್ತದೆ. ಪಾಪು ಅಂತ ಹೇಳಿದ್ರೆ ತುಳುವಲ್ಲಿ ಸಾಕು ಸಾಕು ಅಂತ. ಹಾಗೆ ಅವರಿಗೆ ಪಾಪೂಜೆ ಅಂತ ಹೆಸರು ಬಂತು. ನಂತರ ಅಲ್ಲಿ ಅಲ್ಲಿ ಸೂಚನೆ ಆಯ್ತು. ಅಲ್ಲಿ ಹುಡುಕುವಾಗ ಒಂದು ಹುತ್ತದಲ್ಲಿ ಗೋಪಾಲಕೃಷ್ಣ ದೇವರು ಮತ್ತೆ ಶ್ರೀಚಕ್ರ ಸಿಕ್ಕಿತ್ತು. ಮತ್ತೆ ಅಲ್ಲಿ ಒಂದು ಮಠ ಕಟ್ಟಿ ಪೂಜೆ ಆಗ್ತಾ ಬಂತು. ಈ ಪಾಪೂಜೆ ಮಠದ ಇತಿಹಾಸ ಏನಂತ ಕೇಳಿದ್ರೆ, ಸಾವಿರಾರು ವರ್ಷಗಳ ಹಿಂದೆ ರಾಜರ ಆಡ ರಾಜರ ಆಡಳಿತ ಇದ್ದ ಇದ್ದಾಗ ಇದ್ದ ದೇವಸ್ಥಾನ, ದೊಡ್ಡ ದೇವಸ್ಥಾನ, ಸಂತಾನ ಗೋಪಾಲಕೃಷ್ಣ ದೇವರ ದೇವಸ್ಥಾನ. ಈ ರಾಜ ಇಡೀ ಬ್ರಾಹ್ಮಣರ ಅಗ್ರಹಾರನ್ನೆಲ್ಲ ನಾಶ ಮಾಡಿ ಆ ಪಾಪ ಸುಮಾರು ಶಾಪ ಎಲ್ಲ ಬಂತು. ಇದರಿಂದ ಅವರ ವಂಶ ನಿರ್ವಂಶ ಆಯ್ತು. ನಂತರ ಈ ದೇವಸ್ಥಾನ ಸಹ ಹಾಳಾಗಿ, ಎಷ್ಟು ಹಾಳಾಗಿ ಹೇಳಿ ಎಷ್ಟು ಹಾಳಾಯ್ತು ಅಂತ ಹೇಳಿದ್ರೆ ದೇವರೇ ಭೂಮಿ ಅಡಿ ಹೋಯ್ತು, ಅಷ್ಟು ಹಾಳಾಯ್ತು. ನಂತರ ಈ ಸ್ವಾಮಿ ಲಕ್ಷ್ಮೀಪತಿ ತೀರ್ಥರಿಗೆ ಈ ದೇವರು ಸಿಕ್ಕಿದ್ರು. ನಂತರ ಅಲ್ಲಿ ಮಠ ಸ್ಥಾಪನೆ ಮಾಡಿದ್ರು. ಇತ್ತೀಚೆಗೆ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಅದನ್ನು ಜೀರ್ಣೋದ್ಧಾರ, ಒಂದು ಗರ್ಭಗುಡಿ ಆದ್ರೂ ಆಗ್ಬೇಕು ಅಂತ. ಅಂದ್ರೆ ಅಲ್ಲಿ ಮೂವತ್ತು ವರ್ಷಗಳ ಹಿಂದೆ ಪೂಜೆ ಸರಿ ಆಗ್ತಿರ್ಲಿಲ್ಲ ಅಂತ ಹಿಂದಿನವರು ತಂದ್ರು ದೇವರೆಲ್ಲ. ಆದ್ರೆ ಈಗ ನಾವು ಆಶ್ರಮ ಆದ್ಮೇಲೆ ಎಲ್ಲ ಹೋ ಎಲ್ಲ ಯಾವ್ದಾವ್ದು ಮಠ ಉಂಟು ಅಂತ ಹೋಗಿ ನೋಡುವಾಗ ಅಲ್ಲಿ ಪಾಪೂಜೆಯಲ್ಲಿದ್ದ ಮಠ ನೋಡಿದ್ವಿ, ಅರ್ಧ ಅರ್ಧ ಹಾಳೆಲ್ಲ ಬಿದ್ದಾಗಿತ್ತು. ನಂತರ ನಂತರ ಅಲ್ಲಿ ಪ್ರಶ್ನೆ ಹಾಕಿದಾಗ ಹೇಳಿದ್ರು, ಮೊದಲು ಇದನ್ನ ನೀವು ಜೀರ್ಣೋದ್ಧಾರ ಮಾಡ್ಬೇಕು, ಯಾಕಂದ್ರೆ ಇದು ನಿಮ್ಮ ಶಿರೂರಕ್ಕಿಂತ ಸಹ ಹಿಂದಿನ ಮಠ. ಅಷ್ಟಲ್ಲದೇನೆ ಇಲ್ಲಿ ನೀವು ಪೂಜೆ ಆಗ್ತಿಲ್ಲ ಅಂತ ಪ್ರತಿಮೆ ತಕೊಂಡು ಹೋಗಿರ್ಬೋದು, ಆದ್ರೆ ಸನ್ನಿಧಾನ ಇಲ್ಲೇ ಉಂಟು, ಹಾಗಾಗಿ ಆದಷ್ಟು ಬೇಗ ಇಲ್ಲಿ ಪೂಜೆ ಶುರು ಆಗ್ಬೇಕು ಅಂತ ಅಲ್ಲಿ ಮತ್ತೆ ಅದನ್ನು ನಾವು ಕೈ ಹಾಕಿದ್ವಿ.
ಹಾಗೆ ಅಲ್ಲಿ ಒಂದು ಮಠ ಅಂತ. ಅದಾದ್ಮೇಲೆ ಲಕ್ಷ್ಮೀ ರಮಣ ತೀರ್ಥರು ಶಿರೂರು ಮಠ ಕಟ್ಟಿದವರು. ಇವರ ಶಿಷ್ಯರು ಲಕ್ಷ್ಮೀ ರಮಣ ತೀರ್ಥರು ಅಂತ, ಲಕ್ಷ್ಮೀ ಮನೋಹರ ತೀರ್ಥರು ಅಂತ. ಇವರು ಬಿಜಾಪುರ ಆ ಕಡೆ ಸಂಚಾರ ಹೋಗ್ತಿರುವಾಗ ಅವ್ರಿಗೆ ಸ್ವಪ್ನ ಬೀಳ್ತದೆ, ಒಬ್ರು ಬರ್ತಾರೆ ಗೃಹಸ್ಥರು, ಅವರಿಗೆ ನೀವು ಆಶ್ರಮ ಕೊಡ್ಬೇಕು ಅಂತ. ಅದೇ ಇನ್ನೊಂದು ಕಡೆ ಆ ಗೃಹಸ್ಥರಿಗೂ ಒಂದು ಸ್ವಪ್ನ ಬೀಳ್ತದೆ, ಹೀಗೆ ಒಂದು ಸನ್ಯಾಸಿ ಬರ್ತಿದ್ದಾರೆ, ಅವ್ರ ಹತ್ರ ಹೋಗಿ ಆಶ್ರಮ ಪಡಿಬೇಕು ಅಂತ. ಸರಿ ಅಂತ ಹೇಳಿ ಅದು ಪರ್ಯಾಯ ಸಂಚಾರಕ್ಕೆ ಬಂದಿರ್ತಾರೆ ಅವರು. ಅದಕ್ಕೆ ಅವ್ರು ಏನ್ ಹೇಳ್ತಾರೆ, ಮರುದಿವಸ ಇಬ್ರು ಭೇಟಿಯಾದಾಗ ಹೇಳ್ತಾರೆ, ನೀವು ಈಗೆಲ್ಲ ನಾವು ಪರ್ಯಾಯ ಕೂತ್ಕೊಂಡಿರ್ತೇವೆಲ್ಲ, ಆಗ ಪರ್ಯಾಯ ಸಂದರ್ಭದಲ್ಲಿ ನೀವು ಬನ್ನಿ, ನಿಮ್ಗೆ ಆಶ್ರಮ ಕೊಡುವ ಅಂತ. ನಂತರ ಶಿರೂರ್ ಪರ್ಯಾಯದಲ್ಲಿ ಆಶ್ರಮ ಕೊಡ್ತಾರೆ. ಮತ್ತೆ ಅವರಿಗೆ ಮಾಧವ ತೀರ್ಥರು ಅಂತ ನಾಮ ಹೆಸರು ಕೊಡ್ತಾರೆ. ಅದೇ ಮತ್ತೆ ಕಾಣುವ ಮಠ ಅಂತ ಬೆಳೀತಾ ಬರ್ತದೆ. ಹಾಗೆ ಈಗ ನಾವು ಕಾಣುವ ಮಠ ಯಾವ್ದೆಲ್ಲ ನೋಡ್ತೀವಿ ಅದೆಲ್ಲ ಶಿರೂರ್ ಮಠದ ಶಿಷ್ಯರೇ. ಹಾಗೆ ಅಂತಹ ಲಕ್ಷ್ಮೀ ರಮ ಮನೋಹರ ತೀರ್ಥರ ಒಂದು ಚರಿತ್ರೆ. ನಂತರ ನಮ್ಮ ಪರಮ ಗುರುಗಳು ಇವರು ಲಕ್ಷ್ಮೀಂದ್ರ ತೀರ್ಥರು ಅಂತ. ಇವರ ಕಾಲದಲ್ಲಿ ತುಂಬಾ ಅವರು ಅವರಿಗೆ ತುಂಬಾ ವಿದ್ವತ್ತಿತ್ತು ಅಂತ. ಶಿರೂರು ಮಠದಲ್ಲಿ ಆಗ ಇಪ್ಪತ್ ಇನ್ನೂರ ಐವತ್ತು ಸುಧಾ ವಿದ್ಯಾರ್ಥಿಗಳಿದ್ರು ಅಂತ. ಇವರು ಉತ್ತರಾದಿ ಮಠದ ಸತ್ಯಧ್ಯಾನ ತೀರ್ಥರಲ್ಲಿ ಪಾಠ ಕೇಳಿದವರು. ಹಾಗೆ ಈಗ ಸಹ ನಮ್ಗೆ ಉತ್ತರಾದಿ ಮಠ ಹಾಗೂ ನಮ್ಮ ಮಠ ತುಂಬಾ ಬಾಂಧವ್ಯ ಉಂಟು ಈ ಕಾರಣದಿಂದ. ಅಷ್ಟಲ್ಲದೇನೆ ನಮ್ಮ ಗುರುಗಳು ಅಂದ್ರೆ ಲಕ್ಷ್ಮೀ ಲಕ್ಷ್ಮೀವರ ತೀರ್ಥರು, ಇವರು ಕೂಡ ಉತ್ತರಾದಿ ಮಠದಲ್ಲೇ ಪಾಠ ಕೇಳಿದವರು ಅಂತ. ಹಾಗೆ ಈ ಲಕ್ಷ್ಮೀಂದ್ರ ತೀರ್ಥರ ಗುರುಗಳು ಇವರು ಲಕ್ಷ್ಮೀ ಸಮುದ್ರ ತೀರ್ಥರು ಅಂತ. ಈಗ ನೀವು ಕೃಷ್ಣ ಮಠಕ್ಕೆ ಬಂದಾಗ ಎಲ್ಲರೂ ಭೋಜನ ಶಾಲೆ ಹೋಗಿ ಇರ್ತೀರಿ. ಈ ಭೋಜನ ಶಾಲೆ ಅಂತ ಕಾನ್ಸೆಪ್ಟ್ ಶುರು ಮಾಡಿದ್ದೆ ಈ ಲಕ್ಷ್ಮೀ ಲಕ್ಷ್ಮೀ ಸಮುದ್ರ ತೀರ್ಥರು ಅಂತ. ಅಂದ್ರೆ ಚಿಕ್ಕಿರುವಾಗ ಒಂದು ಸಮಸ್ಯೆ ಆಗಿ ಅವರು ಅವರ ತಾಯಿ ಹರಕೆ ಹಾಕಿರ್ತಾರೆ, ಒಂದು ಪ್ರಾಣದೇವರ ಸ್ಥಾಪನೆ, ಆಮೇಲೆ ಊಟ ವ್ಯವಸ್ಥೆ ಅಂತೆಲ್ಲ. ಮತ್ತೆ ವಿಶೇಷವಾಗಿ ಅನ್ನದಾನ ಮಠದಲ್ಲಿ ನಿರಂತರ ನಡೆದಿದ್ದರಿಂದ ಈ ಮುಂಚೆ ಈ ಮಠದ ದೇವರಿಗೆ ಅನ್ನ ವಿಠ್ಠಲ ಅಂತ ಹೆಸರು ಬಂತು. ನಿಜವಾಗಿ ವಾಮನ ವಿಠ್ಠಲ ಅಂತ. ಈಗ ಮಧ್ವಾಚಾರ್ಯರು ಮೂರು ಮಠಕ್ಕೆ ವಿಠ್ಠಲ ದೇವರು ಕೊಟ್ರು, ಪುತ್ತಿಗೆ ಮಠ, ಶಿರೂರು ಮಠ, ಪೇಜಾವರ ಮಠ. ಅದಕ್ಕೆ ಯಾವ ವಿಠ್ಠಲ ಅಂತ ಕನ್ಫ್ಯೂಸ್ ಆಗ್ತದೆ ಅಂತ ವಾಮನ ವಿಠ್ಠಲ, ಉಪೇಂದ್ರ ವಿಠ್ಠಲ, ಅಧೋಕ್ಷಜ ವಿಠ್ಠಲ ಅಂತ ಹೆಸರು. ಅದು ಈಗ ಪ್ರಸಿದ್ಧಿ ಆದದ್ರಿಂದ ಅನ್ನ ವಿಠ್ಠಲ ಅಂತ ಆಗಿದೆ. ಹಾಗೆ ಒಂದು ನಮ್ಮ ಮಠದ ಒಂದು ಕಿರು ಪರಿಚಯ ಕೊಟ್ಟೆ ಕೊಟ್ವಿ. ಹೀಗೆ ನಮ್ಮ ಇಡೀ ಮಾಧ್ವ ಸಂಪ್ರದಾಯದ ಒಂದು ಪರಿಚಯ ಆಗ್ಬೇಕು ಅಂತ ಯುವಕರೆಲ್ಲ ಸೇರಿ ತುಂಬಾ ಪ್ರಯತ್ನ ಪಡ್ತಿದ್ದಾರೆ. ಅವರಿಗೆಲ್ಲರೂ ಅವರಿಗೆಲ್ಲ ನಾವು ಪ್ರೋತ್ಸಾಹ ಕೊಡ್ಬೇಕು ಅಂತ ಹೇಳ್ತಾ ಎಲ್ಲರಿಗೂ ಪರಮಾತ್ಮ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣೆ.
ಅದು ಮಧ್ವರ ಹೃದಯದಲ್ಲಿ ಉಡುಪಿಯಲ್ಲಿ ಸಿಗುತ್ತೆ ಎನ್ನುವ ಏಕೈಕ ಕಾರಣದಿಂದ ಕೃಷ್ಣ ದ್ವಾರಕೆಯನ್ನು ಬಿಟ್ಟು ಉಡುಪಿಗೆ ಬಂದಿದ್ದಾನೆ. ಇದು ನಮ್ಮ ಆಚಾರ್ಯರ ಮಹಿಮೆ.